Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ನೂರ ಒಂದನೇ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ರಿವ್ಯೂಗೆ ಹೋಗೋಕ್ಕಿಂತ ನಾನೊಂದು ಒಂದೆರಡು ಮಾತು ಮಾತಾಡಲೇಬೇಕು. ನನಗಂತೂ ತುಂಬ ಬೇಜಾರಾಯಿತು. ಗುಳ್ಳೆನರಿ ಉಗ್ರ ಮಂಜುನಿಗೆ ಗೌತಮಿಗೆ ನೋವಾದರೆ ಅದು ನೋವು. ಗೌತಮಿ ಹೆಣ್ಮಗಳು, ಓಕೆನಾ? ಗೌತಮಿ ಹೆಣ್ಮಗಳು, ಆದರೆ ಭವ್ಯಗೌಡ ಮೋಕ್ಷಿತ ಹೆಣ್ಮಕ್ಳಲ್ಲ, ಆಯಿತಾ? ಅವ್ರು ಹೆಣ್ಮಕ್ಳಲ್ಲ. ಯಾಕೆ ಅಂತಂದ್ರೆ ಗೌತಮಿ ಹೆಣ್ಮಗಳು, ಗೌತಮಿಗೆ ನೋವಾದ್ರೆ ಉಗ್ರ ಮಂಜುಗೆ ತಡ್ಕೊಳಕ್ಕಾಗಲ್ಲ. ಅಯ್ಯಯ್ಯೋ ಅಯ್ಯೋ, ಗೌತಮಿ ನೋವಾದ್ರೆ ಉಗ್ರ ಮಂಜು ತಡ್ಕೊಳಕ್ಕಾಗುತ್ತಾ? ಗುಳ್ಳೆನರಿ ಉಗ್ರ ಮಂಜು, ನಿಮ್ಮ ತಂಗಿ ಬಂದು ಮಕ್ಕುಗ್ದೋದ್ರು ನಿಮ್ಗೆ ನಾಚಿಕೆ ಇಲ್ಲ ನಿಮಗೆ, ಆಯ್ತಾ? ಭವ್ಯಗೌಡನು ಮೋಕ್ಷಿತನು ನೀನು, ಆಯ್ತಾ, ಅಷ್ಟು ಹ್ಯಾಶ್ ಆಗಿ ಹ್ಯಾಂಡಲ್ ಮಾಡ್ತೀಯ, ತೆಗೆದು ಬಿಸಾಕ್ತೀಯ, ಆಯ್ತಾ? ಪಾಪ ಆ ಹುಡುಗಿ ಭವ್ಯಗೌಡ, ಆಯ್ತಾ, ಕಾಲು ಇಟ್ಕೊಂಡು ನಿನ್ನನ್ನು ಇದು ಮಾಡುತ್ತೆ, ಎಳ್ಕೊಂಡು ಹೋಗ್ತೀಯ ನೀನು, ಕುತ್ತಿಗೆ ಕೈ ಹಾಕ್ತೀಯ, ಮೋಕ್ಷಿತನ ಕಾಲಲ್ಲಿ ಹೊಡಿತೀಯ, ಹಾಂ, ಎತ್ತು ಬಿಸಾಕ್ತೀಯ. ಹಾಗಾದ್ರೆ ಗೌತಮಿಗೇನು ಆಗ್ಬಾರ್ದು? ಹ್ಮ್ ಗೌತಮಿ ಹೆಣ್ಮಗಳು, ಹಾಗಾದ್ರೆ ಮೋಕ್ಷಿತ ಭವ್ಯಗೌಡ ಹೆಣ್ಮಗಳಲ್ಲ. ನಾನು ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಆಯ್ತಾ? ಅಕ್ಕ ನೀವು ಹೇಳಿದ್ ಕರೆಕ್ಟ್ ಕಣಕ್ಕ ಅಂದ್ರೆ ಕರೆಕ್ಟು ಅನ್ನಿ. ಅವರು ಉಗ್ರ ಮಂಜು, ಆಯ್ತಾ, ಭವ್ಯಗೌಡ ಮೋಕ್ಷಿತನ್ನ, ಆಯ್ತಾ, ಹ್ಯಾಂಡಲ್ ಮಾಡಿದ ರೀತಿ ಸರಿ ಇತ್ತ ನೀವು ಹೇಳಿ, ಆಯ್ತಾ? ನಿಜವಾಗ್ಲೂ ಅಳು ಬರ್ತಿದೆ ನನಗೆ. ನನಗೆ ಭವ್ಯಗೌಡನ ನೋಡ್ಬಿಟ್ರೆ ನನಗೆ ಬೇಜಾರಾಗೋಗ್ಬಿಡ್ತು. ಆ ಹುಡುಗಿ ನಿಜವಾಗ್ಲೂ ಹೇಳೋದಲ್ಲ, ಅವನು ಅಷ್ಟೇ ಇದು ಮಾಡಿದ್ರು ಕೂಡ ಕೊನೆ ತನಕ ಬಿಡ್ತಾ ಇರಲಿಲ್ಲ. ಮೋಕ್ಷಿತ ಮತ್ತೆ ಭವ್ಯಗೌಡ ನಿಮ್ಮಿಬ್ರನ್ನ ಕರ್ನಾಟಕ ಜನತೆ ಇವತ್ತಿನ ಎಪಿಸೋಡ್ ನೋಡಿ ನಿಜವಾಗ್ಲೂ ಕೂಡ, ಆಯ್ತಾ, ಅವ್ರ ಮನ್ಸು ಗೆದ್ಬಿಟ್ರಿ ನೀವು. ಇವತ್ತು ನಿಮ್ಮಿಬ್ಬರು ಆಟ ನೋಡಿ, ಆಯ್ತಾ, ಕರ್ನಾಟಕ ಜನತೆ ನಿಜವಾಗ್ಲೂ ಕೂಡ ನಿಮ್ಮನ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ಆಯ್ತಾ? ಉಗ್ರ ಮಂಜು, ಆಯ್ತಾ, ಎಂಥ ಒಂದು ಮನಸ್ಥಿತಿ ಇರುವಂತಹ ಹುಳ ಅನ್ನೋದು ಈಗ ಗೊತ್ತಾಗ್ತಾ ಇದೆ ಅಲ್ಲ. ಗೌತಮಿಗೆ ನೋವಾದ ತಕ್ಷಣನೇ ನೀನು ಪಾಪ ಭವ್ಯಗೌಡನು ಮೋಕ್ಷಿತನು ಎತ್ತೆತ್ ಬಿಸಾಕ್ತೀಯ, ಎಳ್ದಾಡ್ತೀಯಲ್ಲ ನೀನು. ಹಾಗಾದ್ರೆ ಗವ್ಯ ಯಾರು ಈ ಗೌತಮಿ, ಯಾರು ಪುಂಗವ್ವ ಗೌತಮಿ ಏನಿದ್ದಾಳೆ, ಗು ಪುಂಗವ್ವ ಗೌತಮಿ ಮಾತ್ರ ಸೆಕ್ಯೂರ್ ಆಗಿರ್ಬೇಕು. ಪುಂಗವ್ವ ಗೌತಮಿನ ಯಾರು ಏನು ಮುಟ್ಟಂಗೂ ಇಲ್ಲ. ಆ ತಗೊಂಡೋಗಿ ಗಾರ್ಡನಲ್ಲಿ ಇಟ್ಕೊಂಡು ಬೀಗ ಹಾಕೋ ಮಾತ್ರ. ನೀವು ಏನಾದರೂ ಹೇಳಿ ಸ್ನೇಹಿತರೆ, ತುಂಬ ಬೇಜಾರಾಯಿತು ಪಾಪ ನನಗೆ ಭವ್ಯಗೌಡ ಮೋಕ್ಷಿತನ ನೋಡಿ ನಿಜವಾಗ್ಲೂ ಕೂಡ ತುಂಬ ಬೇಜಾರಾಯಿತು. ಅವರು ಪಟ್ಟಂಥ ಶ್ರಮಕ್ಕೆ ಪ್ರತಿಫಲ ಸಿಕ್ತು. ಓಕೆ, ಎಪಿಸೋಡಿಗೆ ಬರ್ತೀನಿ. ಬಟ್ ಈ ಪುಂಗವ್ವ ಮತ್ತು ಉಗ್ರ ಮಂಜುನ ಅಟ್ಟಹಾಸ ನಿಜವಾಗ್ಲೂ ಕೂಡ ಇದಕ್ಕೆ ಒಂದಿನ ಇದೆ, ಇದಕ್ಕೆ ಇದಕ್ಕೆ ಅಂತ್ಯ ಒಂದಿನ ಇದೆ. ಏನು ಮಾತಿಗೆ ಮುಂಚೆ ಗೌತಮಿ, ಮಾತಿಗೆ ಮುಂಚೆ, ಆಯಿತಾ, ಮಾತೆತ್ತಿದ್ರೆ ಸಾಕು ನಿನಗೆ ಮೋಕ್ಷಿತ ಕಣ್ಣಿಗೆ ಕಾಣಿಸೋದು, ಆಯಿತಾ? ಮಾತೆತ್ತಿದ್ರೆ ನಿನಗೆ ಮೋಕ್ಷಿತ ಕಣ್ಣಿಗೆ ಕಾಣಿಸೋದು. ನೀವಿಬ್ರು ಅಂದರೆ ಈ ಪುಂಗವ್ವ ಉಗ್ರ ಮಂಜು ಇವರಿಬ್ಬರನ್ನೇ ನೀವು ನೀವೇನಂತ ತಿಳ್ಕೊಂಡಿದ್ದೀರಾ ನಿಮ್ಮಿಬ್ರನ್ನ?
ಹ್ಞೂ ನೋಡ್ತಾ ಇದ್ದಾರೆ ಜನ, ಎಲ್ಲ ನೋಡ್ತಾ ಇದ್ದಾರೆ, ಎಲ್ಲದನ್ನು ನೋಡ್ತಾ ಇದ್ದಾರೆ. ನಿಮ್ಮ ನಿಮ್ಮ ಟೈಮು ಬರುತ್ತೆ. ಓಕೆ, ರಿವ್ಯೂ ಬರೋಣ. ರಿವ್ಯೂ ಬಂದರೆ ಸ್ನೇಹಿತರೆ ಏನು ಗೊತ್ತಾ, ನೀವೆಲ್ಲರೂ ಏನು ಪ್ರೋಮೋದಲ್ಲಿ ನೋಡಿದ್ರಲ್ಲ, ಪ್ರೋಮೋದಲ್ಲಿ ನೋಡ್ದಂಗೆ ನಿನ್ನೆ ನಮ್ಮ ಏನು ಹನುಮಂತನ ಟೀಮು ತ್ರಿವಿಕ್ರಮ್, ಅದೇ ರೀತಿ ಭವ್ಯಗೌಡ, ಮೋಕ್ಷಿತ, ಹನುಮಂತು ವಿನ್ ಆಗಿರ್ತಾರೆ. ಆ ವಿನ್ ಆದ ನಂತರ ಇವತ್ತು ಟಿಕೆಟ್ ಫಿನಾಲೆಗೆ ಒಂದು ಹೋಗೋಕ್ಕೋಸ್ಕರವಾಗಿ ಒಬ್ಬ ಅಭ್ಯರ್ಥಿಗೆ ಚಾನ್ಸ್ ಕೊಡೋ ಅಂತ ಒಂದು ಗೇಮನ್ನು ಕೊಡ್ತಾರೆ ಬಿಗ್ ಬಾಸ್. ಅಂದರೆ ಟಿಕೆಟ್ ಫಿನಾಲೆ ಗೇಮನ್ನ ಆಡೋಕ್ಕೆ ಒಬ್ಬರಿಗೆ ನಾವು ಚಾನ್ಸ್ ಕೊಡ್ತೀವಿ, ಹಾಗಾಗಿ ನೀವು ಗೇಮ್ ಆಡಬೇಕು ಅಂತ ನಮ್ಮ ಬಿಗ್ ಬಾಸ್ ಅವ್ರು ಹೇಳ್ತಾರೆ. ಆ ಗೇಮ್ ಮಾತ್ರ ನಾನು ನಿಜವಾಗ್ಲೂ ಹೇಳ್ತೀನಿ ತುಂಬ ಟಫ್ ಆಗಿತ್ತು. ತುಂಬ ಟಫ್ ಅಂದರೆ ತುಂಬ ಟಫ್ ಆಗಿತ್ತು. ಹನುಮಂತು, ನಮ್ಮ ಮೋಕ್ಷಿತ, ಭವ್ಯಗೌಡ, ತ್ರಿವಿಕ್ರಮು ನಾಲ್ಕು ಜನ ಗೇಮ್ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಈ ಪುಂಗವ್ವ ಇದ್ದಾಳಲ್ಲ, ಈ ಪುಂಗವ್ವ ಉಗ್ರ ಮಂಜ ನರಿ ನರಿ ಉಗ್ರ ಮಂಜುಗೆ ಹೇಳ್ತಾಳೆ, ಫಸ್ಟು ಮೋಕ್ಷಿತನ ಔಟ್ ಮಾಡಿಬಿಡೋಣ ಆಯಿತಾ, ಆಮೇಲೆ ಭವ್ಯನ ಮಾಡೋಣ ಅಂತ. ಹನುಮ ಅವರಿಗೆ ಆ್ಯಕ್ಚುಲಾಗಿ ಭವ್ಯಗೌಡ ಬರೋ ತನಕ ಹೇಗಾದ್ರೂ ಮಾಡಿ ತ್ರಿವಿಕ್ರಮನ್ ಇಡೋಣ ಅಂತ ಇದ್ದಿದ್ದವರು. ಯಾವಾಗ ಅಲ್ಲಿ ಭವ್ಯಗೌಡ ಹೋಗ್ತಾರೆ, ಭವ್ಯಗೌಡ ನಿಜವಾಗ್ಲೂ ಕೂಡ ಸ್ಟ್ರಾಂಗ್ ಆಗಿ ನಿಲ್ತಾರೆ, ನನಗೆ ಹನುಮಂತುಗೆ ನನಗೆ ಹನುಮಂತುಗೆ ಅಂತ. ನಾನಿಲ್ಲ, ನಾನು ಚೇಂಜ್ ಮಾಡಲ್ಲ, ನಾನು ಹನುಮಂತುಗೆ ಅಂತಾರೆ. ಆವಾಗ ನಮ್ಮ ಬಿಗ್ ಬಾಸ್ ಅವರು ರಜತ್ಗೆ ಚಾನ್ಸ್ ಕೊಡ್ತಾರೆ, ಅಂದರೆ ಕ್ಯಾಪ್ಟನ್ ಆಗಿರೋದು. ಆವಾಗ ರಜತ್ ಏನು ಮಾಡ್ತಾರೆ, ಹನುಮಂತುಗೆ ಇಡ್ತಾರೆ, ಸರಿನಾ? ಫಸ್ಟು ಇವ್ರದ್ದು ಪ್ಲ್ಯಾನ್ ಏನಂದರೆ, ಅದು ಗೌತಮಿ ಪ್ಲ್ಯಾನ್ ಏನು ಅಂದರೆ ಮೋಕ್ಷಿತ ಮತ್ತು ಭವ್ಯಗೌಡ ಇಬ್ಬರನ್ನ ಕೆಳಗಿಳಿಸ್ಬೇಕು ಅನ್ನೋದು ಗೌತಮಿ. ಅಂದರೆ ಈ ಗೌತಮಿ ಆಯ್ತಾ Bigg Boss Kannada season eleven poison bottle ಅಂತೀನಿ. ಪಾಯ್ಸನ್ ಬಾಟ್ಲು ಮೇಲ್ ಮಾತ್ರ ಮುಖವಾಡ, ಪಾಸಿಟಿವ್ ಮುಖವಾಡ, ಒಳಗಡೆ ವಿಷ, ವಿಷ ಅಂದರೆ ವಿಷ. ಪಾಪ ಭವ್ಯಗೌಡ ಅಷ್ಟು ಇರೋ ಭಾರನ ಹಿಡ್ಕೊಂಡು ನಿಂತಿದ್ದಾರೆ. ಅಲ್ಲಿರುವಂಥ ಕ್ಯಾಪ್ಟನಿಗೆ ಆಯ್ತಾ ರಜತಿ ಕರೆದು ಹೇಳ್ತಾಳೆ ಗೌತಮಿ, ನೀವು ಅಲ್ಲಿದ್ರೆ ಏನು ಕಾಣುತ್ತೆ, ಇಲ್ಲಿ ಬಂದು ನೋಡಿ, ಇಲ್ಲಿ ನೋಡಿ ಮುಡ್ತಾ ಇದೆ, ಅದು ಮುಡ್ತಾ ಇದೆ, ನಿನ್ಗೆ ಯಾಕಮ್ಮ? ರಜತ್ ಕರೆಕ್ಟಾಗಿ ಹೇಳಿದ್ರು, ನಾನು ನೋಡ್ಕೊಂತೀನಿ, ನೀನು ಕೂತ್ ಮಾಡ್ಕೊಂಡು ಮಾತಾಡೋದು ಅದು ತುಂಬ ದೊಡ್ಡದು, ಕೂತ್ಕೊಂಡು ಸುಮ್ಮನೆ ಇರು ಅಂದರು ರಜತ್ ಅವರು. ಆಯಿತಾ, ಎಷ್ಟು ಉರಿ ಇದೆ ನೋಡಿ ನಿಜವಾ. ಮೋಕ್ಷಿತ ಮತ್ತು ಭವ್ಯಗೌಡ ಆ ಒಂದು ವೆಯ್ಟನ್ನು ತುಂಬ ಹೊತ್ತಂಕ ತಡ್ಕೊಂಡ್ರು, ತುಂಬ ಹೊತ್ತಂಕ. ಯಾಕೆಂದರೆ ತ್ರಿವಿಕ್ರಮ್ಗೂ ಇಡ್ತಾ ಇರಲಿಲ್ಲ ಅವರು, ಲಾಸ್ಟಿಗೆ ಇಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ನಮ್ಮ ಭವ್ಯಗೌಡ ಯಾವಾಗ ಹೋಗ್ತಾರೆ, ಭವ್ಯಗೌಡ ಮೋಕ್ಷಿತ ಹೋದ್ಮೇಲೆ ಹನುಮಂತು ಇಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕೆಂದರೆ ಅವ್ರದ್ದು ಹನುಮ ಯಾರು ಭವ್ಯಗೌಡ, ಮೋಕ್ಷಿತ ಮತ್ತು ಇವರು ಯಾರು ಉಗ್ರ ಮಂಜು, ಗೌತಮಿ, ಚೈತ್ರ ಕುಂದಾಪುರ ಮತ್ತು ಧನರಾಜ್ ಅವ್ರದ್ದು ಯಾವಾಗ ಒಂದೇ ಒಟ್ಟಿಗೆ ನಿರ್ಧಾರ ಆಗಲಿಲ್ಲ, ಆವಾಗ ಬಿಗ್ ಬಾಸ್ ಅವರು ಕ್ಯಾಪ್ಟನ್ ಆಗಿದ್ದಂತಹ ನಮ್ಮ ರಜತ್ ಅವ್ರಿಗೆ ಕೊಟ್ಟರು. ಆಯಿತಾ, ಆವಾಗ ಅವರು ಹನುಮಂತಗೆ ಇಡ್ತಾ ಬಂದರು, ಹನುಮಂತು ಸೋಲ್ತಾರೆ, ಮೋಕ್ಷ ಸಾರಿ ನಮ್ಮ ತ್ರಿವಿಕ್ರಮ್ ಅವ್ರು ವಿನ್ ಆಗ್ತಾರೆ. ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಹೊಟ್ಟೆ ಉರಿ ಗೌತಮಿ ಎಷ್ಟಿದೆ, ಭವ್ಯಗೌಡ ಮೋಕ್ಷಿತನ ಮೇಲೆ ಹೊಟ್ಟೆ ಉರಿ ಎಷ್ಟಿದೆ ಅನ್ನೋದು ಆಯ್ತಾ, ಅಷ್ಟು ಇದೆ, ಅಷ್ಟು ಆಯ್ತಾ, ಜಲಸ್ಸು ಅಷ್ಟಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನಿಜವಾಗ್ಲೂ ಉಗ್ರ ಮಂಜು ಗೌತಮಿನ ನನಗನ್ಸೋ ಪ್ರಕಾರವಾಗಿ ಆಯ್ತಾ, ನಾನು ಏನು ಹೇಳ್ತೀನಿ ಅಂದರೆ ಸುದೀಪ್ ಸರ್ ಅವರೇ, ನೀವು ಏನಾದರೂ ನ್ಯಾಯ ಕೊಡಿಸ್ಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಇವರಿಬ್ಬರಿಗೂ ಮಕ್ಕುಗಿರಿ ಅಂತ ಹೇಳ್ತೀನಿ. ಯಾಕೆಂದರೆ ಇವ್ರು ಏನಿದೆ ಸೂಪರ್ ಜೋಡಿನ ಇದು.
ಈ ಸೂಪರ್, ಇದು ಬಿಗ್ ಬಾಸ್, ಇದು ticket finale game. Ticket finale ಗೇಮಲ್ಲೂ ಕೂಡ ಇವರು ಒಳ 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 ಸಂಚು ಮಾಡ್ಕೊಂಡು ಇಬ್ರು ಜೋಡಿಯಾಗಿ ಬೇರೆ ಕಂಟೆಸ್ಟೆಂಟ್ಗಳಿಗೆ ಮೋಸ ಮಾಡ್ತಾ ಇದ್ರೆ ಯಾರು ಸುಮ್ಮನೆ ಇರ್ತಾರೆ? ಚೈತ್ರ ಆಯ್ತಾ, ಗೌತಮಿಯಿಂದ ಬೆಟ್ರು ಚೈತ್ರ. ಚೈತ್ರ ಕುಂದಾಪುರ ಆಕ್ಚುಲಾಗಿ ಹೇಳ್ಬೇಕು ಅಂದ್ರೆ she is better ಆಯ್ತಾ. ಓಕೆ, ತ್ರಿವಿಕ್ರಮ್ ಅವರು ವಿನ್ ಆಗ್ತಾರೆ. ವಿನ್ ಆದಮೇಲೆ ನಮ್ಮ ಬಿಗ್ ಬಾಸ್ ಅವರು ಬ್ಯಾಚ್ ಕೊಡ್ತಾರೆ. ಅಂದರೆ ತ್ರಿವಿಕ್ರಮ್ ಅವರಿಗೂ ಮತ್ತು ನಮ್ಮ ರಜತ್ ಅವರಿಗೂ, ಅಂದರೆ ಟಿಕೆಟ್ ಫಿನಾಲೆ ಆಡೋಕ್ಕೆ ಇವರು ಅರ್ಹರಾಗಿದ್ದಾರೆ ಅಂತೇಳಿ ಬ್ಯಾಚ್ ಕೊಡ್ತಾರೆ. ಅಲ್ಲಿಗೆ ಆ ಆಟ ಮುಗಿಯುತ್ತೆ. ಮತ್ತೆ ಯಥಾಸ್ಥಿತಿ ಬೆಳಿಗ್ಗೆ ಒಂದು ಗೇಮ್ ಸ್ಟಾರ್ಟ್ ಆಗುತ್ತೆ. ಬಾಲ್ ಬಾಲ್ನ ಅಂದರೆ ಪಾಪ ಇಬ್ಬರೂ ಕೂಡ ಒಂದು ಕಾಲಿಗೆ ಅಂದರೆ ಹನುಮಂತು, ನಮ್ಮ ಭವ್ಯಗೌಡ, ಮೋಕ್ಷಿತ ಮೂರು ಜನ ಕಾಲಿಗೆ ಕಟ್ಕೊಳ್ತಾರೆ. ಅದೇ ರೀತಿ ಈ ಕಡೆ ಬಂದರೆ ಧನರಾಜು, ಪುಂಗವ್ವ ಮತ್ತು ಉಗ್ರಮಂಜ ಮೂರು ಜನ ಕಾಲಿ ಕಟ್ಕೊಳ್ತಾರೆ. ಕಟ್ಕೊಂಡು ಬಾಲ್ನ ಕಲೆಕ್ಟ್ ಮಾಡ್ಕೊಂಡು ಯಾವುದನ್ನ ಬಿಗ್ ಬಾಸು ನಂಬರ್ ಹೇಳ್ತಾರೆ ಆ ನಂಬರಲ್ಲಿರೋ ಬಾಕ್ಸನ್ನ ಕಲೆಕ್ಟ್ ಮಾಡ್ಕೊಂಬಂದು ಬ್ಯಾಸ್ಕೆಟಿಗೆ ಹಾಕಬೇಕು. ನಿಜವಾಗ್ಲೂ ಕೂಡ ಹನುಮಂತು, ಭವ್ಯಗೌಡ, ಮೋಕ್ಷಿತ ಮೂರೂ ಜನ ಕೂಡ ನಾನು ಹಿಂಗೆ ಹೇಳ್ತೀನಿ ಅಂತಲ್ಲ, ಇವತ್ತು ಮನ್ಸು ಗೆದ್ಬಿಟ್ರು. ಆದರೂ ಹೇಳ್ಬೇಕು ಅಂದರೆ ಆ್ಯಕ್ಚುಲಾಗಿ ಭವ್ಯಗೌಡ, ಮೋಕ್ಷಿತ ಮನ್ಸು ಗೆದ್ರು, ಕರ್ನಾಟಕ ಜನತೆಯ ಮನ್ಸು ಗೆದ್ರು ಅಂತ ಹೇಳ್ಬೋದು. ಭವ್ಯಗೌಡ ಇವರ ಸ್ಟ್ರಾಂಗ್ ಸ್ಟ್ರಾಂಗ್ ವುಮೆನ್. ಒಂದು ಚಿಕ್ಕ ಹುಡುಗಿ ಆದರೂ ಕೂಡ ಆ ಗಟ್ಟಿ ಇದೆಯಲ್ಲ, ಅಂದರೆ ನಿಜವಾಗ್ಲೂ ಕೂಡ ಸ್ಟ್ರಾಂಗ್. ಎಷ್ಟು ಸ್ಟ್ರಾಂಗ್ ಆಗಿ ಹಿಡ್ಕೊಂಡು ಎಳಿತಾಳೆ ಅಂದರೆ ನಿಜವಾಗ್ಲೂ ನನಗೆ ಭವ್ಯಗೌಡನ ಮೇಲೆ ಮರ್ಯಾದೆ ಜಾಸ್ತಿ ಆಯ್ತು ನನಗೆ ಭವ್ಯಗೌಡನ ಮೇಲೆ. ನಿಜವಾಗ್ಲೂ ಕೂಡ ಭವ್ಯ ಭವ್ಯಗೌಡ ಗೇಮ್ ಅಂತ ಬಂದರೆ ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡ್ತೀಯ ನಿಜವಾಗ್ಲೂ. ಸೂಪರ್ ಭವ್ಯಗೌಡ, ಸೂಪರಾಗಿ ಗೇಮ್ ಮಾಡಿದೆ ನೀನು. ಓಕೆ, ಭವ್ಯಗೌಡ, ಮೋಕ್ಷಿತ, ಹನುಮಂತು ಮೂರೂ ಜನ ಕೂಡ ತುಂಬ ಟ್ರೈ ಮಾಡಿದರು, ತುಂಬ ಟ್ರೈ ಮಾಡಿ ಬಾಲ್ನ ಕಲೆಕ್ಟ್ ಮಾಡಿದರು. ಒಂದೇ ಒಂದು ಬಾಲಲ್ಲಿ ಸೋತರು, ಬೇಜಾರಾಯಿತು, it's okay. But game ಮಾತ್ರ ಹನುಮಂತು, ಭವ್ಯಗೌಡ, ಮೋಕ್ಷಿತ ಸೂಪರಾಗಿ ಗೇಮ್ ಆಡಿದರು. ಆದರೆ ಈ ಪುಂಗವ್ವ ಮತ್ತು ಉಗ್ರ ಮಂಜು ಇದಾರಲ್ಲ, ಯಪ್ಪ ಖತರ್ನಾಕಲ್ಲಿ ಖತರ್ನಾಕ್. ಅಲ್ಲ, ನನಗೆ ನನಗೊಂದು ಅರ್ಥ ಆಗ್ತಿಲ್ಲ, ಉಗ್ರ ಮಂಜು ಅವರೇ ನಿಮಗೆ ಗೌತಮಿ ಏನಾಗಬೇಕು? ನನಗೊಂದು ಕ್ವಶನ್ ಮಾರ್ಕ್ ಇದೆ. ಉಗ್ರ ಮಂಜು ಅವರೇ ನಿಮಗೆ ಗೌತಮಿ ಏನಾಗಬೇಕು? ತಂಗಿ ಆಗಬೇಕಾ, ಅಕ್ಕ ಆಗಬೇಕಾ? ಏನು ನಮ್ಗೆ ನಮ್ಗೆ ಅರ್ಥ ಆಗ್ತಿಲ್ಲ, ನಮಗೆ ನಮಗೆ ಸೀರಿಯಸ್ಲಿ ಅರ್ಥ ಆಗ್ತಾ ಇಲ್ಲ. ಗೌತಮಿ ಅಯ್ಯೋ ನೋವು ಅಂದ ತಕ್ಷಣನೇ ನೀನು ಆ ಪಾಪ ಅಷ್ಟು ಕಷ್ಟಪಟ್ಕೊಂಡು ಆಡ ಅಂತ ಹೆಣ್ಮಕ್ಳು ಭವ್ಯಗೌಡನು ಮೋಕ್ಷಿತನು ನೀನು ಎಳ್ದೆಳ್ದು ಬಿಸಾಕ್ತೀಯ, ಅವ್ರನ್ನ ಎಳ್ಕೊಂಡು ನೀನು ಇದು ಮಾಡ್ತೀಯಲ್ಲ, ಏನು ಕೋಪದಲ್ಲಿ ಅಯ್ಯಯ್ಯೋ. ಹ್ಞೂ ನಿಜವಾಗ್ಲೂ ಸೀರಿಯಸ್ಲಿ ಹೇಳ್ತಾ ಇದ್ದೀನಿ ಆಯಿತಾ. ನಿನ್ನಂತಹ ಒಂದು ಗುಳ್ಳೆ ನರಿನ ಉಗ್ರ ಮಂಜು ನನ್ನ ಲೈಫಲ್ಲಿ ನೋಡಿಲ್ಲ. ನಿನಗೆ ಆಯಿತಾ ಗೌತಮಿಗೆ ನೋವಾಗಬಾರ್ದು ಅಂತಿದ್ರೆ ಗೇಮ್ ಆಡೋಕ್ಕೆ ಕಳಿಸ್ಬೇಡ ನೀನು. ಒಂದು ಕೆಲಸ ಮಾಡು, ಗೌತಮಿ ಗೇಮು ನೀನೇ ಆಡ್ಬಿಡು ಉಗ್ರ ಮಂಜು, ನೀನೇ ಆಡ್ಬಿಡು. ಯಪ್ಪ ಹಣೆ ಬರ ಇದನ್ನೆಲ್ಲ ನೋಡ್ಬೇಕಲ್ಲ ನಾವು.
ಸೂಪರಾಗಿ ಆಡ್ತಾರೆ, ಒಂದು ಬಾಲಾಗಿ ಸೋಲ್ತಾರೆ, it's okay. ಅದಾದ ಮೇಲೆ ಆಯಿತಾ ಒಂದು ಗೇಮ್ ಬರುತ್ತೆ. ನಿಜವಾಗ್ಲೂ ಹನುಮಂತು, ಭವ್ಯಗೌಡ, ಮೋಕ್ಷಿತ ಮೂರೂ ಜನ ಆ ಗೇಮನ್ನು ಟೇಕಪ್ ತಗೊಳೋದು ಹೆಂಗಿದೆ ಗೊತ್ತಾ? ಹನುಮಂತು ಕೂಡ ಆ ಟೇಕಪ್ ತಗೊಂಡು ಬಾಲ್ ಹಾಕಿದ್ದು, ಆ ನಾಲ್ಕು ಬಾಲ್ನು ನಿಧಾನವಾಗಿ ತುಂಬ ಕೇರ್ಫುಲ್ಲಾಗಿ ಹನುಮಂತು ಬಾಲ್ ಹಾಕಿದ್ರು. ಹಾಕಿದಂತಹ ನಾಲ್ಕು ಬಾಲನ್ನು ಕೂಡ ನಮ್ಮ ಮೋಕ್ಷಿತ ಭವ್ಯಗೌಡ ಹ್ಯಾಂಡಲ್ ಮಾಡಿದ ರೀತಿ ಇದೆಯಲ್ಲ, ಅಯ್ಯಯ್ಯೋ ಸೂಪರ್ ಸೂಪರ್ ಹ್ಯಾಂಡ್ಲ್ ಮಾಡಿ ಆ ಕೋಲನ್ನ ಈ ಥರ ಹತ್ರಕ್ಕೆ ಇಟ್ಕೊಂಡು ನೀಟಾಗಿ ತುಂಬ ಚೆನ್ನಾಗಿ ತುಂಬ ಜಾಗ್ರತೆಯಿಂದ ಆ ಬಾಲ್ಗಳನ್ನು ಹಾಕಿ ವಿನ್ನಾದರು. ಆ ವಿನ್ನಾದಾಗ ಮೋಕ್ಷಿತ ಭವ್ಯಗೌಡನ ಖುಷಿ, ಹನುಮಂತನ ಖುಷಿ ನಿಜವಾಗ್ಲೂ ಕೂಡ ನನಗೆ ಹಾಲು ಕುಡಿದಷ್ಟು ಸಂತೋಷ ಆಯಿತು. ನನಗೆ ಬಾಲ್ ನೆತ್ತಿಗೇರ್ಬಿಟ್ಟಿತ್ತು ನನಗೆ. ಯಾಕೆ ಅಂದರೆ ಆ ಉಗ್ರ ಮಂಜು ಗೌತಮಿಗೋಸ್ಕರವಾಗಿ ಹೆಣ್ಮಕ್ಳನ್ನ ಎತ್ತೆತ್ತಿ ಬಿಸಾಕಿದ್ರಲ್ಲ, ಅದು ನೋಡೇ ನನಗೆ ತಲೆಕೆಟ್ಟೋಗ್ಬಿಡ್ತಿತ್ತು. ಯಾಕೆ ಅಂತಂದರೆ ಆ್ಯಕ್ಚುಲಾಗಿ ಹೇಳ್ಬೇಕು ಅಂತಂದರೆ ಆ ಗೇಮಲ್ಲಿ ಆಯಿತಾ ನಮ್ಮ ಹನುಮಂತವರೇ ಗೆಲ್ಲಬೇಕಿತ್ತು, ಭವ್ಯಗೌಡ ಮೋಕ್ಷಿತನೇ ಗೆಲ್ಲಬೇಕಿತ್ತು. ಒಂದು ಬಾಲ್ ಹೆಂಗೆ ಮಿಸ್ ಆಯಿತು ಅಂತಂದರೆ ಕೊನೆಯಲ್ಲಿ ರಜತ್ ಅವರು ಆ ಕೊಟ್ಟಿ ಕೊಟ್ಟರುವಂಥ ಬಾಲ್ನ ತೆಗೆದು ವಾಪಸ್ ಕೊಟ್ರಲ್ಲ, ಅದರಿಂದ ಸೋತರು. ಇಲ್ಲಾಂದ್ರೆ ಟೈ ಆಗಿರೋದು, ಇಲ್ಲ ಇವ್ರು ವಿನ್ ಆಗಿರೋರು. It's okay, ಆಗೋದೆಲ್ಲ ಒಳ್ಳೇದಕ್ಕೆ. ಬಟ್ ಆ ಲಾಸ್ಟಲ್ಲಿ ಆ ಗೇಮನ್ನು ವಿನ್ ಆದ್ರಲ್ಲ, ಅಯ್ಯಯ್ಯೋ ಅಯ್ಯಯ್ಯೋ ನೆಕ್ಸ್ಟ್ ಲೆವೆಲ್. ಅದೇ ರೀತಿ ನಮ್ಮ ತ್ರಿವಿಕ್ರಮ್ ಅವ್ರ ಡೈರೆಕ್ಷನ್ ಇರ್ಬೋದು, ಹಿಂಗಾಡಿ ಹಿಂಗಾಡಿ ಅಂತ ಹೇಳಿದ್ದಿರ್ಬೋದು, ಆಮೇಲೆ ಹನುಮಂತು ಹಾಕಿದ್ದಿರ್ಬೋದು ಬಾಲ್ನ, ನಮ್ಮ ಭವ್ಯಗೌಡ ಮೋಕ್ಷಿತ ಅದನ್ನು ನೀಟಾಗಿ ಆ ಇದರೊಳಗಡೆ ಬಾಕ್ಸ್ ಒಳಗೆ ಹಾಕಿದ್ದಿರ್ಬೋದು, ಇವೆಲ್ಲವೂ ಕೂಡ ಸೂಪರ್ ಡೂಪರ್. ನಿಜವಾಗ್ಲೂ ನಾನು ಇವತ್ತು ಹೇಳ್ತಾ ಇದ್ದೀನಿ ಆಯಿತಾ, ಸ್ಟ್ರಾಂಗ್ ಆಗಿ ಗೇಮ್ ಆಡುವ ಕೆಪಾಸಿಟಿ ಭವ್ಯಗೌಡ ಮೋಕ್ಷಿತನಿಗಿದೆ ಆಯಿತಾ. ಇವರಿಬ್ಬರೂ ಕೂಡ ಫೈನಲ್ ತಲುಪಬೇಕು. ಯಾಕೆಂದರೆ ತುಂಬ ಚೆನ್ನಾಗಿ ಗೇಮ್ ಆಡೋ ಕೆಪಾಸಿಟಿ ಇದೆ ಇವರಿಗೆ, ತುಂಬ ಚೆನ್ನಾಗಿ ಗೇಮ್ ಆಡ್ತಾರೆ, ಸಿಂಗಲ್ ಆಗಿ ಗೇಮ್ ಆಡುವ ತಾಕತ್ತಿದೆ. ಇವತ್ತು ಮೋಕ್ಷಿತ ಭವ್ಯಗೌಡೊಂದು ಮತ್ತು ಹನುಮಂತ ಹ್ಯಾಪಿನೆಸ್ ಇತ್ತಲ್ಲ ಗೇಮ್ ವಿನ್ ಆದಾಗ, ನನಗಂತೂ ಹಿಂಗೆ ಅನ್ನಂಗಾಯ್ತು. ಮೋಸ ನೋಡೋಕೆ ಚೆನ್ನಾಗಿರುತ್ತೆ, ಆದರೆ ಸತ್ಯ ಇದೆಯಲ್ಲ ಸತ್ಯ ಇದೆಯಲ್ಲ ಅದು ಲೇಟ್ ಆಗ್ಬೋದು, ಬಟ್ ಅದು ಬಂದಾಗ ಆಗೋ ಆನಂದ ಇದೆಯಲ್ಲ ಅದು ಅಷ್ಟಿಷ್ಟಲ್ಲ. ನನಗಂತೂ ಸೂಪರಾಗಿ ಆನಂದ ಆಯಿತು. ನಮ್ಮ ನಾನು ನಿಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಾನು ಯಾಕೆ ಉಗ್ರ ಮಂಜುನ್ನು ಮತ್ತು ಈ ಪುಂಗವನ್ನು ಯಾಕೆ ನಾನು ಬೈತೀನಿ ಅಂದರೆ ಅವರೇನು ನಮ್ಮ ನೆಂಟ್ರ, ನಾನು ಯಾಕೆ ಬೈತಿದ್ದೀನಿ? ಇದು ಬಿಗ್ ಬಾಸ್ ಮನೆ, ಇಲ್ಲಿ ಫೇವರಿಟಿಸಮು ಅದೆಲ್ಲ ಒಂದು ಹಂತಕ್ಕೆ ಓಕೆ. ಇದು ಟಿಕೆಟ್ ಫಿನಾಲೆ ವೀಕು, ಟಿಕೆಟ್ ಫಿನಾಲೆ ವೀಕಲ್ಲಿ ಇವರು ಜೋಡಿಯಾಗಿ ಸೂಪರ್ ಜೋಡಿ ಆಡಕ್ಕೆ ಹೋದ್ರೆ ಅಲ್ಲಿ ಮೋಸ ಆಗೋದು ಯಾರಿಗೆ? ಡಿಸರ್ವ್ ಕಂಟೆಸ್ಟೆಂಟು ಆಯ್ತಾ. ಎಲಿಮಿನೇಟ್ ಆದ್ರೆ ಈಗ ಧನರಾಜ್ ಅವ್ರಿಗೆ ಚಾನ್ಸ್ ಸಿಕ್ಲಿಲ್ಲ ಅಂತ ಇಟ್ಕೊಳ್ಳಿ ಆಯ್ತಾ, ಅವ್ರಿಗೆ ಮೋಸ ಆದಂಗಲ್ವಾ ಧನರಾಜ್ ಅವರಿಗೆ? ಈಗ ಚೈತ್ರ ಕುಂದಾಪುರ ಅವ್ರಿಗೆ ಮೋಸ ಆದಂಗಲ್ವಾ? ನಾನು ಇವ್ರು ಏನೋ ಇವ್ರ ಮೇಲೆ ಏನೋ ಜಿದ್ದಿಟ್ಕೊಂಡು ಬಯಕ್, ಇವ್ರೇನು ನಮ್ಮೇನು ಮಾವನ ಇಲ್ಲ ಏನು ಗೌತಮೇನು ನಮ್ಮ ಅಕ್ಕನ? ಹ್ಞೂ ಒಟ್ಟಾರೆ ಇವತ್ತಿನ ಎಪಿಸೋಡು ಚಿಂದಿ ಚಿತ್ರಾನ್ನ ಬೊಂದಿ ಮೊಸರನ್ನ. ನನಗೆ ಭವ್ಯಗೌಡ ಮೋಕ್ಷಿತ ಅವರಿಬ್ಬರ combination game next level next level. ನಾನಂತೂ ಫಿದಾ ಆಗೋಗ್ಬಿಟ್ಟೆ. ನಾನು ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಜನತೆ ಫಿದಾ ಆಗಿದೆ ಅಂತ ಹೇಳ್ಬೋದು. ಅದೇ ರೀತಿ ತ್ರಿವಿಕ್ರಮ್ ವಿನ್ ಆಗಿದ್ದು, ಏನು ಟಿಕೆಟು ಫಿನಾಲೆ ಗೇಮ್ ಆಡೋಕ್ಕೆ ವಿನ್ ಆಗಿದ್ದು, ಅದು ಕೂಡ ಖುಷಿ ತಂದಿದೆ. ಅದು ಸೂಪರ್ ಡೂಪರು. ನಾನು ಏನು ಹೇಳ್ತಿದ್ದೀನಿ, ನಾಮಿನೇಟ್ ಆಗಿದ್ದಾರಾ ಆಗಲಿ, ಕರ್ನಾಟಕ ಜನತೆ ಗೇಮ್ ನೋಡ್ತಾ ಇದ್ದಾರೆ ಖಂಡಿತವಾಗ್ಲೂ ಆಯಿತಾ. ಭವ್ಯಗೌಡ, ಮೋಕ್ಷಿತ, ತ್ರಿವಿಕ್ರಮ್ ಅವ್ರಿಗೆ ಓಟ್ ಹಾಕೇ ಹಾಕ್ತಾರೆ, ಅವ್ರನ್ನ ಉಳಿಸೇ ಉಳಿಸ್ತಾರೆ. ಯಾಕೆಂದ್ರೆ ಅವ್ರು ನೋಡ್ತಿದ್ದಾರೆ ಗೇಮನ್ನು ಹೆಂಗೆ ಆಡ್ತಿ. ಈ ಎರಡು ಹೆಣ್ಮಕ್ಳು ಮೋಕ್ಷಿತ ಮತ್ತು ಭವ್ಯಗೌಡ ಆಡ್ತಿರೋ ಗೇಮಿಗೆ ಖಂಡಿತವಾಗ್ಲೂ ನಮ್ಮ ಕರ್ನಾಟಕ ಜನತೆ ಓಟ್ ಹಾಕೇ ಹಾಕ್ತಾರೆ. ದಯವಿಟ್ಟು ನೀವು ಯಾರಿಗಾದ್ರೂ ಓಟ್ ಮಾಡೋದು ಗೊತ್ತಿಲ್ಲ ಅಂತಂದರೆ ದಯವಿಟ್ಟು ಜಿ ಜಿಯೋ ಸಿನಿಮಾಕ್ಕೆ ಹೋಗಿ, ಜಿಯೋ ಸಿನಿಮಾಕ್ಕೆ ಹೋಗಿ ಆಯಿತಾ. Bigg Boss Kannada season eleven ಅಂತ ವೋಟಿಂಗ್ ಅಂತ ಒತ್ತಿದ್ರೆ ನಿಮಗೆ ಬಂದ್ಬಿಡುತ್ತೆ ಹೆಂಗೆ ಓಟ್ ಹಾಕೋದು ಅಂತೇಳಿ. ಅಲ್ಲಿ ನೋಡ್ಬಿಟ್ಟು ಪ್ರತಿದಿನ ನೈಂಟಿ ನೈನ್ ಓಟ್ ಹಾಕಿ ನಿಮ್ಮ ಭವ್ಯಗೌಡಗೆ ಹಾಕ್ಬೇಕು ಅನ್ಸುತ್ತಾ ಹಾಕಿ, ಮೋಕ್ಷಿತಗೆ ಹಾಕ್ಬೇಕು ಅನ್ಸುತ್ತಾ ಹಾಕಿ, ತ್ರಿವಿಕ್ರಮ್ಗೆ ಹಾಕ್ಬೇಕು ಅನ್ಸುತ್ತಾ ಹಾಕಿ. ಖಂಡಿತವಾಗೂ ಡಿಸರ್ವ್ ಮೋಕ್ಷಿತ ಮತ್ತು ಭವ್ಯಗೌಡ ಫೈನಲ್ ಸ್ಟೇಜ್ ಮೇಲೆ ಇರೋದನ್ನ ನಾನು ನೋಡೋಕೆ ಆಸೆ ಪಡ್ತೀನಿ. ಯಾಕೆಂದರೆ ಆ ಎರಡೂ ಹೆಣ್ಮಕ್ಳು ಕೂಡ ಇವತ್ತು ಆಡಿದ ಗೇಮ್ ನೋಡಿದರೆ ಡಿಸರ್ವ್ ಅಂತೀನಿ. ಯಾಕೆಂದರೆ ಸೂಪರ್ ಡೂಪರಾಗಿ ಗೇಮ್ ಆಡಿದರು. ನನಗೆ ನಿಜವಾಗ್ಲೂ ಕೂಡ ಸೂಪರಾಗಿ ನಿದ್ದೆ ಬರುತ್ತೆ. ಯಾಕೆ ನಿದ್ದೆ ಬರುತ್ತೆ ಗೊತ್ತಾ? ನನಗೆ ಅವ್ರು ಆಡಿದ್ದು ಆಟ ಇದೆಯಲ್ವ, ಉಗ್ರ ಮಂಜುನು ಗೌತಮಿನು, ಅವ್ರ ಮೇಲೆ ಅಷ್ಟು ಕೋಪ ಬರ್ತಾಯಿತ್ತು ನನಗೆ. ಸೂಪರಾಗಿ ನಿದ್ದೆ ಬರುತ್ತೆ. ಚಿಂದಿ ಚಿತ್ರಾನ್ನ ಬೊಂದಿ ಮೊಸರನ್ನ ಎಪಿಸೋಡು. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.